ಈ ಬೆಳವಣಿಗೆ ನೀವೇನಾದರೂ ಕಾಣಲಿಲ್ಲ ಅಂತಂದರೆ ನೀವು ಅವಾಗ ನೀವು ತಕ್ಷಣ ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ. ಯಾಕಂದರೆ ಈ ಮೈಲ್ ಸ್ಟೋನ್ಸ್ ಈ ಏಳರಿಂದ ಎಂಟು ತಿಂಗಳವರೆಗೂ ಆಗಲೇಬೇಕು. ಆಗಲಿಲ್ಲ ಅಂತಂದರೆ ನೀವು ಡಾಕ್ಟರ್ ಹತ್ರ ಹೋದರೆ ತುಂಬ ಒಳ್ಳೆಯದು. ನಿಮ್ಮ ಮಗುವಿನ ವಿಚಾರವಾಗಿ ನೀವು ಯಾವುದೇ ರೀತಿ ನೆಗ್ಲೆಕ್ಟು ಅದೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. Hello, welcome back to Being Mom Kannada. ಇವತ್ತಿನ ಈ ವಿಡಿಯೋದಲ್ಲಿ ಏಳರಿಂದ ಎಂಟು ತಿಂಗಳ ಮಗುವಿನ ಬೆಳವಣಿಗೆಯಲ್ಲಿ ಏನೆಲ್ಲ ಇರುತ್ತದೆ, ಅದು ಬೆಳವಣಿಗೆ ಕರೆಕ್ಟ್ ಇದೆಯಾ, ಮತ್ತು ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ, ಇವೆಲ್ಲದರ ಬಗ್ಗೆ ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ಲಿ ಏಳರಿಂದ ಎಂಟು ತಿಂಗಳ ಮಗುವಿನ ಎಮೋಷ್ನಲ್ ಡೆವಲಪ್ಮೆಂಟ್. ಎಸ್, ನಿಮ್ಮ ಮಗು ಈಗ ಎಮೋಷ್ನಲಿ ತುಂಬ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿರುತ್ತೆ ನಿಮ್ಮ ಜೊತೆ. ಇವಾಗ ಅದಕ್ಕೆ ಲೈಕು ಡಿಸ್ಲೈಕು ಕ್ಲಿಯರಾಗಿ ಅರ್ಥ ಆಗ್ತಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಮನೆಯವ್ರ ಜೊತೆನೇ ತುಂಬ ಹೊತ್ತು ಕಾಲ ಕಳೆಯೋದ್ರಿಂದ ಅದಕ್ಕೆ ತುಂಬ ಮನೆಯವ್ರು ಇಷ್ಟ ಆಗ್ತಿರ್ತಾರೆ. ಇವಾಗ ಬೇರೆಯವರೆಲ್ಲ ಎತ್ಕೊಳ್ಳೋಕೆ ಹೋದರೆ ಅಳೋದಾಗಲಿ ಈ ರೀತಿ ಸ್ಯಾಡ್ನೆಸ್ ಎಕ್ಸ್ಪ್ರೆಸ್ ಮಾಡುತ್ತೆ. ಈ ಟಾಯ್ಸಲ್ಲಿ ಕೂಡ ತುಂಬ ಟಾಯ್ಸ್ ಎಲ್ಲ ಹಾಕಿರ್ತೀರಿ, ಅದರಲ್ಲಿ ಅದನ್ನು ಒಂದಿಷ್ಟು ಅದನ್ನು ಲೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತ್ತು ಅಂತಂದರೆ ಎಲ್ಲ ಟಾಯ್ಸ್ ಬಿಟ್ಟು ಅದನ್ನೇ ಹೋಗಿ ಹಿಡ್ಕೊಳ್ಳೋದು, ಈ ರೀತಿ ಲೈಕ್ ಡಿಸ್ಲೈಕ್ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಹಾಗೆ ಇವಾಗ ನಿಮ್ಮ ಮಗುಗೆ ಆ್ಯಂಗ್ರಿ ಅಂದರೆ ಇವಾಗ ಏನೋ ಒಂದು ತಪ್ಪು ಕೆಲಸ ಮಾಡ್ತಿತ್ತು ಅಂತಂದರೆ ಬೇಡ ಅಂತಂತಂದರೆ ಅದಕ್ಕೆ ಅರ್ಥ ಆಗ್ತಿರುತ್ತೆ. ಅಂದರೆ ಎಸ್ ನೋ ಇದನ್ನು ಮಾಡಬೇಕು ಮಾಡಬಾರ್ದು ಅನ್ನೋದು ಕೂಡ ಅರ್ಥ ಆಗ್ತಿರುತ್ತೆ. ಸಿಟ್ಟು ಸ್ಮೈಲ್ ಕೂಡ ಗೊತ್ತಾಗ್ತಿರುತ್ತೆ. ಇವಾಗ ಫಾರ್ ನೀವು ಸುಮ್ಮನೆ ನಕ್ರಿ ಅಂತಂದರೆ ಅದು ಕೂಡ ನಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆ ಗೊತ್ತಿಲ್ಲ, ನೀವು ನಗ್ತಿದ್ದೀರಾ ಅದು ನಗುತ್ತೆ. ನೀವೇನಾದರೂ ಸಿಟ್ಲೆ ಏನಾದರೂ ಅದನ್ನು ಮಾಡಬೇಡ ಅಂತಂತಂದು ಗದರಿಸಿದ್ರಿ ಅಂತಂದರೆ ಅದು ಅಲ್ಲಿಗೆ ಸ್ಟಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ಇವಾಗ ಕ್ಲಿಯರಾಗಿ ಅದಕ್ಕೆ ಪ್ರತಿಯೊಂದು ಎಮೋಷನ್ ಅರ್ಥ ಆಗ್ತಾ ಬಂದಿರುತ್ತೆ. ಈ ಫಿಸಿಕಲಿ ಡೆವಲಪ್ಮೆಂಟ್ ಅಂತೂ ತುಂಬ ಮೆಚೂರ್ ಆಗಿರುತ್ತೆ ನಿಮ್ಮ ಮಗು. ಇವಾಗ ಅದು ಆಲ್ಮೋಸ್ಟ್ ಈಗ ಏಳುವರೆ ತಿಂಗಳು ಎಂಟು ತಿಂಗಳು ಕಂಪ್ಲೀಟ್ ಆಗೋಷ್ಟಿಗೆ ಏನಾದರೂ ಸಪೋರ್ಟ್ ತೊಗೊಂಡು ಎದ್ದು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿರುತ್ತೆ. ಒಂದೊಂದು ಮಗು ಆಲ್ರೆಡಿ ಕೂತ್ಕೋತಿರುತ್ತೆ, ಕ್ರಾಲಿಂಗ್ ಎಲ್ಲ ಮಾಡ್ತಿರುತ್ತೆ. ಇನ್ನು ನಿಮ್ಮ ಮಗು ಕೂತ್ಕೊಂಡಿದ್ದಿಲ್ಲ ಅಂತಂದ್ರೂ ವಿದೌಟ್ ಸಪೋರ್ಟ್ ಟೆನ್ಷನ್ ಎಲ್ಲ ಬೇಡ, ಆದರೆ ಅಟ್ಲೀಸ್ಟ್ ಸಪೋರ್ಟ್ಲೇ ಆದ್ರೂ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿರಬೇಕು. ಕ್ರಾಲಿಂಗ್ ಮಾಡ್ತಿದ್ದಿಲ್ಲ ಅಂತಂದರೂ ಹೊಟ್ಟೆ ಮೇಲಿಂದ ಮುಂದ್ಗಡೆ ಹೋಗೋಕ್ಕೆ ಟ್ರೈ ಮಾಡ್ತಿರುತ್ತೆ. ಏನಾದರೂ ಸಾಮಾನದೆಲ್ಲ ತೊಗೊಂಡು ಇವೆರಡು ಫಿಂಗರ್ಸ್ ಅಂದರೆ ಗಟ್ಟಿಯಾಗಿ ಇಟ್ಕೊಂಡು ಈ ತಂಬು ಮತ್ತು ಈ ಫೋರ್ ಫಿಂಗರ್ಲೇ ಆಟ ಆಡೋಕ್ಕೆ ಟ್ರೈ ಮಾಡ್ತಿರುತ್ತೆ. ಅದಕ್ಕೆ ಏನಾದರೂ ಇಷ್ಟ ಬೇಕಾಗಿತ್ತು ಅಂತಂದರೆ ಈ ರೀತಿ ಕೈ ಮಾಡಿ ತೋರಿಸ್ತಿರುತ್ತೆ. ಅಂದರೆ ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಿಕೊಂಡು ಅದನ್ನು ಬೇಕು ಅಂತಂದು ತೋರಿಸ್ತಿರುತ್ತೆ. ಕೈ ಕಾಲು ಅದೆಲ್ಲ ಬಿಚ್ಚಿ ತುಂಬ ಆ್ಯಕ್ಟಿವ್ ಆಗಿ ಆಟ ಆಡೋಕ್ಕೆ ಟ್ರೈ ಮಾಡ್ತಿರುತ್ತೆ. ಕಮ್ಯುನಿಕೇಷನ್ ಸ್ಕಿಲ್ಸಲ್ಲಿ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಬರೀ ಹಾಲಲ್ಲಿ ಹಾಕಿ ನೀವೇ ಅಲ್ಲೇ ಏನಾದರೂ ತಿರುಗಾಡ್ತಿದ್ದೀರಿ ಅಂತಂದರೆ ಅದೇ ನಿಮ್ಮನ್ನು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಿರುತ್ತೆ. ಇಲ್ಲ ಯಾರೂ ಕಾಣಲಿಲ್ಲ ಅಂತಂದರೆ ಒಂದೇ ತಾನೇ ತಂದೆ ಒಂದು ಓನ್ ಶೈಲಿಯಲ್ಲಿ ಮಾತಾಡ್ತಾ ಇರುತ್ತೆ. ಮಾ ಪ ಬಾ ತಾ ಆ ಉ ಇವೆಲ್ಲ ಅದ್ರದ್ದು ಸ್ಟಾರ್ಟಿಂಗ್ ವರ್ಡ್ಸ್ ಅಂತಲೇ ಹೇಳ್ಬೋದು. ಇನ್ನು ಹೋಗ್ತಾ ಹೋಗ್ತಾ ಒಂದೊಂದು ಮಗು ಅಂತೂ ಒಂಬತ್ತು ತಿಂಗಳು ಒಂಬತ್ತುವರೆ ತಿಂಗಳಿಗೇ ಮಾ ಪ ಅವೆಲ್ಲಷ್ಟು ಕ್ಲಿಯರಾಗಿ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿರುತ್ತೆ.
ಟೀತಿಂಗ್ ಪ್ರೊಸೆಸ್. ಎಸ್, ಇವಾಗ ನಿಮ್ಮ ಮಗುವಿನ ಈ ಗಮ್ಸಲ್ಲಿ ಏನಿರುತ್ತಲ್ಲ, ನೀವು ಹಲ್ಲನ್ನ ಅಬ್ಸರ್ವ್ ಮಾಡ್ಬೋದು. ಒಂದೊಂದು ಮಗುಗಂತೂ ಏಳು ತಿಂಗಳಿಗೇನೆ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಒಂದೊಂದು ಮಗು ಎಂಟು ಎಂಟೂವರೆ ತಿಂಗಳಿಗೂ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಈ ಟೀತಿಂಗ್ ಪ್ರೊಸೆಸ್ಸಲ್ಲಿ ನಿಮ್ಮ ಮಗು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಜ್ವರ, ಈ ಡಯೇರಿಯಾ ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದು ಯಾಕಂತಂದರೆ ಇವಾಗ ಆ ಗಮ್ಸ್ ಎಲ್ಲ ಇರಿಟೇಷನ್ ಆಗ್ತಿರುತ್ತಲ್ಲ, ಅದಕ್ಕೆ ಸೊ ಮಗು ಪ್ರತಿಯೊಂದು ತೊಗೊಂಡು ಬಾಯಲ್ಲಿ ಇಟ್ಕೊಳ್ಳೋದ್ರಿಂದ ಒಂದಿಷ್ಟು ಏನಾದರೂ ಡಸ್ಟ್ ಆಯಿತು, ಏನಾದರೂ ಅಲರ್ಜಿ ಮಾಡುವಂಥ ಕಣಗಳೇನಿರುತ್ತಲ್ಲ ಮಗುವಿನ ಹೊಟ್ಟೆ ಒಳಗೆ ಹೋಗಿ ಈ ರೀತಿ ತೊಂದರೆ ಮಾಡೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಮಗುವಿನ ಸುತ್ತ ಆದಷ್ಟು ಸ್ವಚ್ಛತೆದೆಲ್ಲ ಕಾಪಾಡಿ. ಈ ಜ್ವರ ಮತ್ತು ಡಯೇರಿಯಾದೆಲ್ಲ ಬಂದಾಗ ನಿಮ್ಮ ಮಗುವಿನ ಆದಷ್ಟು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಈ ಸಂದರ್ಭದಲ್ಲಿ ನಿಮ್ಮ ಮಗುಗೆ ಸ್ವಲ್ಪ ಈ ನಿಮ್ಮ ಬೆರಳಿಂದ ಗಮ್ಸ್ ಅದೆಲ್ಲ ಮಸಾಜ್ ಮಾಡ್ತಾ ಬನ್ನಿ. ಇಲ್ಲ ಸ್ವಲ್ಪ ತಂ ಮೈಲ್ಡಾಗಿ ತಂಪಾಗಿರೋಂಥ ಬಟ್ಟೆ ತೊಗೊಂಡು ಗಮ್ಸ್ಗೆ ಅದೆಲ್ಲ ಈ ರೀತಿ ಪ್ರೆಸ್ ಮಾಡ್ತಾ ಬಂದರೆ ಅದಕ್ಕೊಂದು ರೀತಿ ರಿಲ್ಯಾಕ್ಸ್ ಅದೆಲ್ಲ ಸಿಗ್ತಾ ಬರುತ್ತೆ. ಎಂಟು ತಿಂಗಳನ್ನಷ್ಟಿಗೆ ಈ ಮುಂದ್ಗಡೆ ಹಲ್ಲುಗಳು ಕೆಳಗಿಂದಾಯಿತು ಇಲ್ಲ ಮೇಲ್ಗಡೆದು ಯಾವುದಾದ್ರೂ ಎರಡು ಹಲ್ಲು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಮುಂದ್ಗಡೆ ನಿಮ್ಮ ಮಗುದು ಒಂದೊಂದು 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 ಹಲ್ಲು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ಲೋ ಆಗಿ ಅದು ಗಮ್ಸ್ನಿಂದ ಎಲ್ಲ ಚೀವ್ ಮಾಡೋಕ್ಕೂ ಸ್ಟಾರ್ಟ್ ಆಗಿರುತ್ತೆ. ಈ ಫೀಡಿಂಗ್ ಪ್ರೊಸೆಸಲ್ಲಿ ಕೂಡ ಸ್ಟಾರ್ಟಿಂಗ್ ಬರೀ ಈ ಸಿಕ್ಸ್ ಮಂತ್ಸು ಸೆವೆನ್ ಮಂತ್ಸಲ್ಲಿ ಬರೀ ಪ್ಯೂರಿ ಫಾರ್ಮಲ್ಲಿ ಕೊಡ್ತಿದ್ರಲ್ಲ, ಇವಾಗ ಜಸ್ಟ್ ಸ್ವಲ್ಪ ಸ್ಮ್ಯಾಶ್ ಮಾ ರೀತಿನೂ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅದು ಈ ದವಡೆ ಹಲ್ಲು ಇದ್ದಿದ್ದಿಲ್ಲ ಅಂತಂದ್ರೂ ಕೂಡ ಗಮ್ಸ್ ಇಷ್ಟೊಂದು ಸ್ಟ್ರಾಂಗ್ ಆಗಿರುತ್ತಲ್ಲ, ಸ್ಲೋ ಆಗಿ ಸ್ಮ್ಯಾಶ್ ಮಾಡಿದಂಥ ಆಹಾರನ ಜಗಿಯುವಂಥ ಶಕ್ತಿ ಅದರಲ್ಲಿರುತ್ತೆ. ಸೊ ಈ ಸ್ಮ್ಯಾಶ್ ಮುಖಾಂತರ ನೀವು ಆಹಾರ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇವಾಗ ನಿಮ್ಮ ಮಗು ಪ್ರತಿಯೊಂದು ಆಹಾರನೂ ತುಂಬ ಎಂಜಾಯ್ ಮಾಡಿಕೊಂಡು ಸೇವಿಸೋಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಮೇಲಿನ ಆಹಾರದಲ್ಲಿ ಪ್ರತಿ ವೆಜಿಟೇಬಲ್ ಪ್ಯೂರಿಯಿಂದ ಫ್ರೂಟ್ ಪ್ಯೂರಿ ಎಲ್ಲ ಸಿಗುವಂಥ ಆಹಾರ ಕೊಡ್ತಾ ಬನ್ನಿ. ಯಾಕಂದರೆ ಇವಾಗ ನಿಮ್ಮ ಮಗುವಿನ ಮೈಲ್ ಸ್ಟೋನ್ ತುಂಬ ಸ್ಪೀಡಾಗಿರುತ್ತೆ, ಅದಕ್ಕೆ ಅತ್ಯಂತ ಎನರ್ಜಿದಾಯಕ ಆಹಾರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದಿಷ್ಟು ಏಳರಿಂದ ಎಂಟು ತಿಂಗಳ ಮಗುವಿನ ಬೆಳವಣಿಗೆಗಳ ಬಗ್ಗೆ ಮಾಹಿತಿ. ಆದರೆ ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ, when to consult doctor. Yes, ನಿಮ್ಮ ಮಗುವಿಗೆ ಈ ಹಲ್ಲು ಬರುವಿಕೆ ಸಂದರ್ಭದಲ್ಲಿ ಜ್ವರ ಬರುತ್ತೆ ಅಂತ ಏನು ಮುಂಚೆ ಹೇಳಿದ್ನೆಲ್ಲ, ಆ ಜ್ವರ ಏನಾದರೂ ಒಂದೂರ ಮೂರು ಡಿಗ್ರಿ ಫ್ಯಾರನ್ಹೈಟ್ಗಿಂತ ಜಾಸ್ತಿ ಆದರೆ ನೀವು ಅವಾಗ ತಕ್ಷಣ ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ. ಈ ಡಯರಿಯಾ ಆಗೋ ಸಂದರ್ಭದಲ್ಲಿ ನಿಮ್ಮ ಮಗುವಿಗೆ ಈ ನೀರಿನ ಅಂಶ ಎಲ್ಲ ಟಾಯ್ಲೆಟ್ ಮುಖಾಂತರ ಹೋಗಿ ಡಿಹೈಡ್ರೇಷನ್ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮಗುವಿನ ತುಟಿ ಜಾಸ್ತಿ ಒಣಗೋದಾಯಿತು, ಇಲ್ಲ ಈ ಯೂರಿನ್ ಪಾಸ್ ಮಾಡೋ ಈ ಸುಸು ತುಂಬ ಯೆಲ್ಲೋ ಕಲರ್ ಆಯಿತು, ಇಲ್ಲ ತುಂಬ ಕಡಿಮೆ ಟೈಮ್ ಸುಸು ಪಾಸ್ ಮಾಡ್ತಿತ್ತು ಅಂತಂದರೆ ಕೂಡ ನೀವು ಡಾಕ್ಟರ್ ಹತ್ರ ಹೋದರೆ ತುಂಬ ಒಳ್ಳೆಯದು. ಇದಿಷ್ಟು ಆರೋಗ್ಯದ ವಿಚಾರವಾಗಾದರೆ ಈ ಮೈಲ್ ಸ್ಟೋನಲ್ಲಿ ನಿಮ್ಮ ಮಗು ಯಾವುದೇ ರೀತಿ ಸಪೋರ್ಟ್ ಅದೆಲ್ಲ ಇರಲಾರ್ದೇನೂ ಕೂಡ ಕೂತ್ಕೋತಿದ್ದಿಲ್ಲ, ಇಲ್ಲ ಸ್ವಲ್ಪ ಸಪೋರ್ಟ್ ಅದೆಲ್ಲ ಇಟ್ಕೊಂಡು ಈ ಚೇರ್ ಅದೆಲ್ಲ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೂ ಟ್ರೈ ಮಾಡ್ತಿರ್ಬೇಕು. ನೀವೇನಾದರೂ ಫಿಂಗರ್ ಅದೆಲ್ಲ ಕೊಟ್ಟರೆ ಕೂತ್ಕೊಳ್ಳೋದು, ಇಲ್ಲ ಸ್ವಲ್ಪ ನೀವು ನಿಂತರೆ ನಿಮ್ಮನ್ನ ಇಟ್ಕೊಂಡು ಎದ್ದು ನಿಂತ್ಕೊಳ್ಳೋಕೆಲ್ಲ ಟ್ರೈ ಮಾಡ್ತಿರ್ಬೇಕು. ಇದಿಷ್ಟು ಏನಾದ್ರೂ ನಿಮ್ಮ ಮಗುವಿನಲ್ಲಿ ಈ ಬೆಳವಣಿಗೆ ನೀವೇನಾದರೂ ಕಾಣಲಿಲ್ಲ ಅಂತಂದರೆ ನೀವು ನೀವು ತಕ್ಷಣ ಡಾಕ್ಟ್ರ್ ಹತ್ರ ಹೋಗಬೇಕಾಗತ್ತೆ. ಯಾಕಂದರೆ ಈ ಮೈಲ್ಸ್ಟೋನ್ಸ್ ಈ ಏಳರಿಂದ ಎಂಟು ತಿಂಗಳವರೆಗೂ ಆಗಲೇಬೇಕು. ಆಗಲಿಲ್ಲ ಅಂತಂದರೆ ನೀವು ಡಾಕ್ಟರ್ ಹತ್ರ ಹೋದರೆ ತುಂಬ ಒಳ್ಳೆಯದು. ನಿಮ್ಮ ಮಗುವಿನ ವಿಚಾರವಾಗಿ ನೀವು ಯಾವುದೇ ರೀತಿ ನೆಗ್ಲೆಕ್ಟು ಅದೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ನನ್ನ ಚಾನಲಲ್ಲಿ ರೆಗ್ಯುಲರ್ ಆಗಿ ಮಗುವಿನ ಆರೈಕೆಗೆ ಬೇಕಾದಂಥ ಎಲ್ಲ ವೀಡಿಯೋಸ್ಗಳು ಮಾಡ್ತಾ ಇರ್ತೇನೆ. ರೆಗ್ಯುಲರ್ ವೀಡಿಯೋಗಳ ಅಪ್ಡೇಟ್ಗಾಗಿ Subscribe ಆಗಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.